Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಪ್ರೊಫೆಸರ್ RK Srikantha Kumaraswamy ಅವರ ಹೃದಯ ಸಂಪನ್ನತೆ. ಋಣಮುಕ್ತಿ. ಸರ್ವಪ್ರಾಯಶ್ಚಿತ್ತ ರೂಪವಾದ ಕೂಷ್ಮಾಂಡ ಹೋಮ ಮಂತ್ರಗಳಲ್ಲಿ ಒಂದು ಮಂತ್ರ ಯದದೀವ್ಯನ್ ಋಣಮಹಂ ಬಭೂವಾದಿಸ್ವನಾ ಸಂಜಗರ ಜನೇಭ್ಯಃ ಅಗ್ನಿರ್ಮಾ ತಸ್ಮಾದಿಂದ್ರಶ್ಚ ಸಂವಿಧಾನೌ ಪ್ರಮುಂಚತಾಂ. ಮಹಾಜನಗಳಿಂದ ಚಂದ ಸಂಗ್ರಹಿಸಿ ಅದನ್ನು ವಿನಿಯೋಗಿಸದೆ ನಾನೇ ಉಪಯೋಗಿಸಿ ಋಣಿಯಾಗಿದ್ದೇನೆ. ಆ ಋಣದಿಂದ ನನ್ನನ್ನು ವಿಮೋಚನೆ ಮಾಡು. ಇಂದಿನ ಸಮಾಜದಲ್ಲಿ ಈ ಋಣದ ನಿದರ್ಶನ ಬೇಕಾದಷ್ಟು ಸಿಗುತ್ತದೆ. ದೇವಕಾರ್ಯ, ಸಮಾಜ ಸೇವೆ ಇತ್ಯಾದಿ ಏನೇನೋ ಕಾರ್ಯಗಳನ್ನು ಮಾಡುತ್ತೇವೆಂದು ಚಂದ ವಸೂಲು ಮಾಡಿ ಕಾರ್ಯವನ್ನೇ ಮಾಡದೆ ಅಥವಾ ಮಾಡಿದರೂ ಅಲ್ಪ ಸ್ವಲ್ಪ ಮಾಡಿ ಸಂಗ್ರಹಿಸಿದ ಹಣವನ್ನು ತಾವೇ ದುರುಪಯೋಗ ಮಾಡಿಕೊಳ್ಳುತ್ತಿರುವ ನಿದರ್ಶನಗಳು ಬೇಕಾದಷ್ಟಿವೆ. ಅದೂ ದೊಡ್ಡ ಪಾಪ ಎಂದು ತೋರಿಸಿಕೊಡುವುದಕ್ಕೇ ಹೊರಟಿದೆ ಕೂಷ್ಮಾಂಡ ಮಂತ್ರ. ಇಂಥ ಋಣ ಇಟ್ಟುಕೊಂಡು ಸಾಯಬಾರದು, ಹೇಗಾದರೂ ಮಾಡಿ ಋಣ ಪರಿಹಾರ ಮಾಡಿಕೊಳ್ಳಬೇಕು ಎಂಬ ಪ್ರಜ್ಞೆ ಇರುವುದು ಆತ್ಮಗುಣ ಸಂಪನ್ನರಿಗೇ ಸರಿ. 1955ನೇ ಇಸವಿ ಭದ್ರಾವತಿ ಕಾರ್ಖಾನೆಯಲ್ಲಿ ಕೆಲಸದಲ್ಲಿದ್ದೆ. ಆ ವರ್ಷ ಲಾಭ ಚೆನ್ನಾಗಿ ಬಂದು ನಮಗೆಲ್ಲ 3 ತಿಂಗಳ ಬೋನಸ್ ಕೊಟ್ಟಿದ್ದರು. 2 ದಿನಗಳಲ್ಲಿಯೇ ನನ್ನ ತೀರ್ಥರೂಪರು ನನ್ನನ್ನು ಕರೆದು, ಪುಟ್ಟಣ್ಣ, ನನ್ನ ತಂದೆಯವರ ಋಣವನ್ನು ತೀರಿಸಲು ಸಹಾಯ ಮಾಡುತ್ತೀಯಾ ಎಂದು ಕೇಳಿದರು. ನನಗೆ ಹಿಂದು ಮುಂದು ಗೊತ್ತಾಗಲಿಲ್ಲ. ಏನು ಶೋಮಾಮ ಎಂದು ಕೇಳಿದೆ. ತಂದೆಯವರು, ಪುಟ್ಟಣ್ಣ, 1918ನೇ ಇಸುವಿಯಲ್ಲಿ ನನ್ನ ತಂದೆಯವರು ಸಾಯುವಾಗ ನನ್ನ ಕೈ ಹಿಡಿದು, ಶೋಮಿ, ರುದ್ರಪಟ್ಟಣದಲ್ಲಿದ್ದಾಗ ಮಾರ್ಗಶಿರ ಮಾಸದಲ್ಲಿ ಧಾತ್ರಿ ಹವನವನ್ನು ನಡೆಸಲು ಪ್ರತಿ ವರ್ಷ ನಡೆಸುತ್ತಿದ್ದರಂತೆ. ಮಹಾಜನಗಳಿಂದ ಚಂದ ವಸೂಲು ಮಾಡಿದ್ದೆ. 45 ರೂಪಾಯಿಗಳಾಗಿತ್ತು. ಧಾತ್ರಿ ಹವನ ಮಾಡಿ ಗ್ರಾಮದವರಿಗೆಲ್ಲ ಸಮಾರಾಧನೆ ಮಾಡಬೇಕಾಗಿತ್ತು. ಆದರೆ ಪ್ಲೇಗ್ ಬಂದು ಬಡಿದಿದ್ದರಿಂದ ಎಲ್ಲರೂ ಊರು ಬಿಟ್ಟು ಬಂದೆವು. ಈಗ 15 ವರ್ಷಗಳಿಂದಲೂ ಒಂದು ವರ್ಷವಾದರೂ ಸಮಾರಾಧನೆ ಮಾಡಿಸಿ ಋಣಮುಕ್ತನಾಗಬೇಕೆಂದು ಪ್ರಯತ್ನಪಟ್ಟೆ. ಸಾಧ್ಯವಾಗಲಿಲ್ಲ. ಆ ಮಹಾಜನರ ಋಣವನ್ನು ಇಟ್ಟುಕೊಂಡು ದೇಹತ್ಯಾಗ ಮಾಡಲು ಕಷ್ಟವಾಗಿದೆ. ಮುಂದೆ ಯಾವತ್ತಾದರೂ ಗ್ರಾಮದಲ್ಲಿ ಒಂದು ಸಮಾರಾಧನೆ ಮಾಡಿಸಿ ನನ್ನನ್ನು ಋಣಮುಕ್ತನನ್ನಾಗಿ ಮಾಡು ಎಂದು ಕಳಕಳಿಯಿಂದ ಹೇಳಿದರು. ಆಗಲಿ ಎಂದು ಒಪ್ಪಿಕೊಂಡೆ. ಆದರೆ 37 ವರ್ಷಗಳಿಂದ ಅಷ್ಟು ಧನ ಸಂಗ್ರಹ ಮಾಡಲು ನನ್ನ ಕೈಲಿ ಆಗಲೇ ಇಲ್ಲ. ಈಗ ನೀನೂ ಸಂಪಾದಿಸುತ್ತಿದ್ದೀಯೇ, ನಿನ್ನ ತಾತನವರ ಋಣವನ್ನು ತೀರಿಸಲು ಸಹಾಯ ಮಾಡಲು ಸಾಧ್ಯವೇ ಎಂದರು. ನಾನು, ಮಾಮ, ನಿಮ್ಮ ಕರ್ತವ್ಯ ಪ್ರಜ್ಞೆಗೆ ನನ್ನ ಅನಂತ ನಮಸ್ಕಾರಗಳು. ತಾತನವರ ಋಣಮೋಚನೆಗೆ ಖಂಡಿತ ಕೊಡುತ್ತೇನೆ. ರುದ್ರಪಟ್ಟಣಕ್ಕೆ ಕಾಗದ ಬರೆಯಿರಿ. 45 ರೂಪಾಯಿಗಳಿಗಂತೂ ಈ ಕಾಲದಲ್ಲಿ ಗ್ರಾಮ ಸಮಾರಾಧನೆ ಮಾಡಲು ಸಾಧ್ಯವಿಲ್ಲ. ಎಷ್ಟಾಗುತ್ತೆ ಎಂದು ತಿಳಿದುಕೊಳ್ಳಿ, ಮಾಡೋಣ ಎಂದು ಹೇಳಿದೆ. ಕೂಡಲೇ ತೀರ್ಥರೂಪರು ರುದ್ರಪಟ್ಟಣದ ವೇದಬ್ರಹ್ಮ ಶ್ರೀ ಕೃಷ್ಣ ದೀಕ್ಷಿತರಿಗೆ ಕಾಗದ ಬರೆದರು. ಅವರಿಂದ ಕೂಡಲೇ ಉತ್ತರವೂ ಬಂತು. ಆಗ ಗ್ರಾಮದವರಿಗೆಲ್ಲ ಕೇವಲ ಹುಳಿಯನ್ನ, ಪಾಯಸ, ಅಂಬೋಡೆ ಸಮಾರಾಧನೆ ಮಾಡಿಸಲು 900 ರೂಪಾಯಿಗಳು ಬೇಕಾಗುವುದೆಂದು. ತಕ್ಷಣ ನನ್ನ ಬೋನಸ್ ಎಲ್ಲ ಸೇರಿಸಿ 800 ರೂಪಾಯಿಗಳನ್ನು ಕೊಟ್ಟೆ. ಹೊಸಪೇಟೆಯಲ್ಲಿ ನನ್ನ ಚಿಕ್ಕಪ್ಪನವರ ಹತ್ತಿರ 100 ರೂಪಾಯಿಗಳನ್ನು ತೆಗೆದುಕೊಂಡು ರುದ್ರಪಟ್ಟಣಕ್ಕೆ ಕಳಿಸಿಯೇ ಬಿಟ್ಟರು. ದಿನವೂ ನಿಶ್ಚಯವಾಯಿತು. ನನ್ನನ್ನೂ ಆವತ್ತಿಗೆ ಬರಹೇಳಿ ತಾವು ಮೊದಲೇ ಹೊರಟು ಹೋದರು. ನನಗೆ ರಜಾ ಸಿಗದೆ ಹೋಗಲು ಆಗಲಿಲ್ಲ. ಆಮೇಲೆ ತೀರ್ಥರೂಪರೇ ಕಾಗದ ಬರೆದರು. ಪುಟ್ಟಣ್ಣ, ಸಮಾರಾಧನೆ ತೃಪ್ತಿಯಾಗಿ ನೆರವೇರಿತು. ಮಹಾಜನಗಳಿಗೆಲ್ಲ ನಮಸ್ಕರಿಸಿ ನನ್ನ ತಂದೆಯವರ ಋಣ ತೀರಿತೆಂದು ಎಲ್ಲರೂ ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿದೆ. ಎಲ್ಲರೂ ಒಕ್ಕೊರಲಿನಿಂದ ಜಯಘೋಷ ಮಾಡಿದರು. ಪುಟ್ಟಣ್ಣ, ನೀನು ಸುಪುತ್ರ. ನಿನ್ನ ತಂದೆಯವರ ತಾತನವರ ಋಣವನ್ನು ತೀರಿಸಲು ಇಷ್ಟರ ಮಟ್ಟಿನ ಸಹಾಯ ಮಾಡಿದ್ದೀಯೆ. ದೀನಬಂಧು ಚಿತ್ತರಂಜನದಾಸರು ತಮ್ಮ ತಂದೆಯವರು ಸತ್ತಾಗ ಸಾಲುಗಟ್ಟಿ ಬಂದ ಸಾಲ ಕೊಟ್ಟವರನ್ನೆಲ್ಲ ಕಂಡು ನಮಸ್ಕರಿಸಿ ತಮ್ಮ ತಂದೆಯವರ ಸಾಲವನ್ನು ಒಂದು ಕಾಸೂ ಬಿಡದೆ ತೀರಿಸುತ್ತೇನೆ ಎಂದು ಆಶ್ವಾಸನೆ ಕೊಟ್ಟು ತಾವು ಸಂಪಾದಿಸಿ ಎಲ್ಲವನ್ನೂ ಬಡ್ಡಿ ಸಮೇತ ತೀರಿಸಿದರಂತೆ. ಹಾಗೆ ನೀನೂ ಮಾಡಿದ್ದೀಯೆ. ನಿನ್ನ ತಾತನವರು ಯಾವ ಲೋಕದಲ್ಲಿ ಇದ್ದರೂ ತಮ್ಮ ಮೊಮ್ಮಗನ ಧಾರ್ಮಿಕತೆಯನ್ನು ಕಂಡು ಖಂಡಿತವಾಗಿ ಆನಂದಪಟ್ಟಿರುತ್ತಾರೆ. ಅವರ ಅನುಗ್ರಹ ನಿನ್ನ ಮೇಲೆ ಸದಾ ಇರಲಿ. ಈ ಕಾಗದವನ್ನು ಬಹಳ ವರ್ಷಗಳು ನನ್ನ ತೀರ್ಥರೂಪರು ನನಗೆ ಕೊಟ್ಟಿರುವ ಪ್ರಶಸ್ತಿ ಪತ್ರವೆಂದು ಜತನವಾಗಿಟ್ಟಿದ್ದೆ. ಅದನ್ನು ನೋಡಿದಾಗಲೆಲ್ಲ ತೀರ್ಥರೂಪರ ಹೃದಯ ಸಂಪನ್ನತೆಯನ್ನು ನೆನೆಸಿಕೊಂಡು ಸಂತೋಷಪಟ್ಟಿದ್ದೇನೆ, ಕಣ್ಣೀರು ಸುರಿಸಿದ್ದೇನೆ. ವೇದಬ್ರಹ್ಮಶ್ರೀ ಕೃಷ್ಣ ದೀಕ್ಷಿತರು ನನಗೆ ಸಿಕ್ಕಿದಾಗಲೆಲ್ಲ ಈ ವಿಷಯವನ್ನು ವಿಸ್ತಾರವಾಗಿ ಹೇಳಿ ರುದ್ರಪಟ್ಟಣದ ಮಹಾಜನಗಳು ಸಂತೋಷದಿಂದ ಆನಂದ ಬಾಷ್ಪಗಳನ್ನು ಸುರಿಸಿದ್ದನ್ನು ಹೇಳುತ್ತಿದ್ದರು. ಅಂಥವರ ಸ್ಮರಣೆಯೇ ನಮಗೆ ವಜ್ರಕವಚವೆಂದು ಭಾವಿಸಿದ್ದೇನೆ. ವೇದ ಬ್ರಹ್ಮಶ್ರೀ ಮಧ್ವರಾಯ ಘನಪಾಠಿಗಳು.
ಸ್ತ್ರೀಯರಿಗೆ ವೇದಾಧ್ಯಯನಕ್ಕೆ ಅಧಿಕಾರವಿಲ್ಲ ಎಂದು ಬಹಳ ದಿನಗಳಿಂದ ಬಂದಿರುವ ಒಂದು ಪದ್ಧತಿ. ಸ್ತ್ರೀ ಶೂದ್ರ ದ್ವಿಜಬಂಧೂನಾಂ ತ್ರಯೀ ನಾ ಶ್ರುತಿಗೋಚರ. ಸ್ತ್ರೀ ಶೂದ್ರ ದ್ವಿಜ ಬಂಧುಗಳಿಗೆ ವೇದವು ಕಿವಿಯಲ್ಲಿಯೂ ಬೀಳಬಾರದು ಎಂಬ ವಾಕ್ಯವನ್ನು ಉದಾಹರಿಸುತ್ತಾರೆ. ಇದು ಭಾಗವತದಲ್ಲಿ ಬರುತ್ತದೆ. ಅದನ್ನು ಅಕ್ಷರಶಃ ತೆಗೆದುಕೊಂಡು ಪ್ರಾಮಾಣ್ಯ ಕೊಡುವುದು ಅಷ್ಟು ಯುಕ್ತವಾಗಿ ಕಾಣುವುದಿಲ್ಲ. ಆದರೆ ಅನೇಕ ಶತಮಾನಗಳಿಂದ ಪುರುಷ ಪ್ರಧಾನವಾದ ಸಮಾಜದಲ್ಲಿ ಇಂಥ ವಾಕ್ಯಗಳು ಬಹಳ ರುಚಿಯಾಗಿ ಕಂಡು ಅವನ್ನು ಅಕ್ಷರಶಃ ಪಾಲಿಸಿಕೊಂಡು ಬಂದರು. ನಾನೂ ಪಾಲಿಸುತ್ತಲೇ ಇದ್ದೆ. ಭದ್ರಾವತಿಯಲ್ಲಿ ಅನೇಕ ಲೌಕಿಕರಿಗೆ ವೇದ ಪಾಠ ಹೇಳಿಕೊಡುವಾಗ ನನ್ನ ಮಕ್ಕಳು ಶೈಲಜಾ, ಸುಮಾ ಅಲ್ಲಿಯೇ ಓಡಾಡುತ್ತಾ ಸದಾ ಕೇಳುತ್ತಿದ್ದುದರಿಂದ ಅವರಿಗೂ ಬಂದು ಬಿಟ್ಟಿತ್ತು. ಅವರಿಗೆ ಬರುತ್ತದೆಂದು ಗೊತ್ತಿದ್ದರೂ ಕೇಳುವ ಇಷ್ಟವಿರಲಿಲ್ಲ. ಹೇಳಿಸಿ ಕೇಳುವುದಂತೂ ದೂರದ ಮಾತೇ ಸರಿ. ಅದೇ ಸಮಯದಲ್ಲಿ ಬೆಂಗಳೂರು ವೇದಮಹಾಪಾಠಶಾಲೆಯಲ್ಲಿ ಕೃಷ್ಣ ಯಜುರ್ವೇದ ಪ್ರಾಧ್ಯಾಪಕರಾಗಿ ನಿವೃತ್ತಿಯನ್ನು ತೆಗೆದುಕೊಂಡಿದ್ದ ವೇದಬ್ರಹ್ಮಶ್ರೀ ಮಧ್ವರಾಯ ಘನಪಾಠಿಗಳು ನಮ್ಮ ಮನೆಗೆ ಬಂದರು. 4-5 ದಿನಗಳಿದ್ದರು. ಒಂದು ದಿನ ಸಾಯಂಕಾಲ ನನ್ನನ್ನು, ಪುಟ್ಟಣ್ಣ, ಇಷ್ಟು ಜನಕ್ಕೆ ವೇದ ಹೇಳಿಕೊಡುತ್ತಿದ್ದೀಯೇ, ನಿನ್ನ ಮಕ್ಕಳಿಗೂ ಬಂದಿರಬೇಕಲ್ಲ ಎಂದರು. ನಾನು ಬರುತ್ತೆ ಅಂತ ಕಾಣುತ್ತೆ ಉಪಾಧ್ಯಾಯರೇ, ನಾನು ಹೇಳಿಸಿಲ್ಲ ಅಂದೆ. ಕೂಡಲೇ ಅವರು, ಹಾಗಾದರೆ ಕರಿ ಕೇಳೋಣ ಎಂದರು. ಅವರೇ ಹೇಳಿದ ಮೇಲೆ ಇಲ್ಲವೆನ್ನಲಾಗದೆ ಆಟವಾಡುತ್ತಿದ್ದ 8 ವರ್ಷಗಳ ನನ್ನ ದೊಡ್ಡ ಮಗಳು ಶೈಲುವನ್ನು ಕರೆದೆ. ಉಪಾಧ್ಯಾಯರು ನಿನ್ನ ಬಾಯಲ್ಲಿ ವೇದ ಕೇಳಬೇಕಂತೆ ಹೋಗು ಎಂದೆ. ಅವರ ಮುಂದೆ ಹೋಗಿ ನಮಸ್ಕರಿಸಿ ಪುಟ್ಟದಾಗಿ ಕುಳಿತಳು. ನನಗೆ ಹತ್ತಿರ ಕೂತು ಕೇಳುವುದಕ್ಕೂ ಮನಸ್ಸಿಲ್ಲ, ಏನು ದೋಷ ಅಂಟಿಕೊಳ್ಳುವುದೋ ಎಂಬ ಭಯ. ಬಾಗಿಲ ಹತ್ತಿರ ನಿಂತುಕೊಂಡೆ. ಉಪಾಧ್ಯಾಯರು ಶೈಲುವನ್ನು ಕುರಿತು, ಏನಮ್ಮ ಹೇಳುತ್ತೀಯೇ ಅಂದರು. ಅವಳು ಘನ ಹೇಳುತ್ತೇನೆ ಅಂದಳು. ಆಗ ತಾನೇ ಒಂದು ಗುಂಪಿಗೆ ಸಾಯಂಕಾಲ ಸಂಧ್ಯಾವಂದನೆಯ ಉಪಸ್ಥಾನ ಮಂತ್ರವಾದ ಯಚ್ಚಿದ್ಧಿತೇ ವಿಶೋ ಯಥಾ ಎಂಬ ವರುಣ ಪ್ರಾರ್ಥನೆಗೆ ಘನ ಹೇಳಿಕೊಡುತ್ತಿದ್ದೆ. ಅದು ಅವಳಿಗೆ ಬಂದು ಬಿಟ್ಟಿತ್ತು. ಉಪಾಧ್ಯಾಯರಿಗೆ ಸ್ವಲ್ಪ ಆಶ್ಚರ್ಯವಾಯಿತೋ ಏನೋ. ಘನ ಇರಲಿ, ಸಂಹಿತೆ ಹೇಳು ನೋಡೋಣ ಎಂದರು. ಶೈಲುವು ಎಚ್ಚಿದ್ಧಿತೆ ಆರಂಭಿಸಿ ವರುಣಪ್ರಿಯಾಸಹ ಎಂದು ಮುಗಿಸಿದಳು. ಎಲ್ಲಿಯೂ ತಪ್ಪಲಿಲ್ಲ. ಉಪಾಧ್ಯಾಯರಿಗೆ ಸಂತೋಷವಾಯಿತು. ಸರಿ, ಘನ ಹೇಳಮ್ಮ ಎಂದರು. ಆರಂಭಿಸಿದಳು. ಅವಳು ಹೇಳುವ ರೀತಿ ನೋಡಿ ನಾನು ಮೂಕವಿಸ್ಮಿತನಾದೆ. ದೊಡ್ಡ ದೊಡ್ಡ ಘನಪಾಠಿಗಳು ಹೇಳುವಂತೆ ಅಸ್ಖಲಿತವಾಗಿ ಸ್ವರ ತಪ್ಪಿಲ್ಲದೆ ಸಂಧಿ ತಪ್ಪಿಲ್ಲದೆ ನಿರರ್ಗಳವಾಗಿ ಹೇಳುತ್ತಿದ್ದಾಳೆ. ಉಪಾಧ್ಯಾಯರಂತೂ ಪರಮ ಸಂತೋಷದಿಂದ ಬಾಯಿ ಬಿಟ್ಟುಕೊಂಡು ನೋಡುತ್ತಾ ಕೂತಿದ್ದಾರೆ.
ತೇ ಸ್ಯಾಮ ಸ್ಯಾಮ ತೇ ತೇ ಸ್ಯಾಮ ವರುಣ ವರುಣ ಸ್ಯಾಮ ತೇ ತೇ ಸ್ಯಾಮ ವರುಣ.
ಸ್ಯಾಮ ವರುಣ ವರುಣ ಸ್ಯಾಮ ಸ್ಯಾಮ ವರುಣ ಪ್ರಿಯಸಃ ಪ್ರಿಯಸೋ ವರುಣ ಸ್ಯಾಮ ಸ್ಯಾಮ ವರುಣ ಪ್ರಿಯಸಃ ವರುಣ ಪ್ರಿಯಸಃ ಪ್ರಿಯಸೋ ವರುಣ ವರುಣ ಪ್ರಿಯಸಃ ಪ್ರಿಯಸ ಇತಿ ಪ್ರಿಯಸಃ.
ತೈತ್ತರೀಯ ಸಂಹಿತೆ 3ನೇ ಕಾಂಡ 8ನೇ ಪ್ರಶ್ನೆ 11ನೇ ಅನುವಾಕದಲ್ಲಿ ಕಿತಾವಾಸೌಯತ್ ಎಂಬ ಮಂತ್ರದ ಘನದ ಒಂದು ಭಾಗ ಎಂದು ಮುಗಿಸಿದಳು. ಉಪಾಧ್ಯಾಯರಿಗೆ ಕಣ್ಣಿನಲ್ಲಿ ಆನಂದ ಬಾಷ್ಪ ತುಂಬಿದೆ. ಶೈಲುವನ್ನು ಅನಾಮತ್ ಎತ್ತಿಕೊಂಡು ತೊಡೆಯ ಮೇಲೆ ಕೂರಿಸಿಕೊಂಡು ನನ್ನ ಕಡೆ ತಿರುಗಿ, ಪುಟ್ಟಣ್ಣ, ಅದೇನೋ ಹೆಂಗಸರಿಗೆ ವೇದ ಹೇಳಿಕೊಡಬಾರದೆಂದು ಹೇಳುತ್ತಾರೆ, ಅದನ್ನೆಲ್ಲ ನೀನು ಇಟ್ಟುಕೊಳ್ಳಬೇಡ. ಇವಳ ಸಂಸ್ಕಾರ ಬಹಳ ಚೆನ್ನಾಗಿದೆ, ಚೆನ್ನಾಗಿ ಹೇಳಿಕೊಡು ಎಂದು ಆಜ್ಞಾಪಿಸಿದರು. ಆದರೆ ಅತ್ಯಂತ ಸಂಪ್ರದಾಯವಾದಿಯಾಗಿದ್ದ ನಾನು ಹೇಳಿಕೊಡುತ್ತೇನೆಯೇ? ಹಾಗೆಯೇ ಕಾಲ ಕಳೆದು ಅವಳಿಗೆ ವಿವಾಹವೂ ಆಯಿತು. ಈಗ ಆ ನಿಷೇಧ ವಾಕ್ಯಕ್ಕೆ ಏನೂ ಅರ್ಥವಿಲ್ಲ, ಕಾರಣ ಮೊದಲೇ ಇಲ್ಲ ಎಂಬುದು ಮನಸ್ಸಿಗೆ ತಿಳಿಯುತ್ತಿದೆ. ಉಪಾಧ್ಯಾಯರ ಹೃದಯ ಸಂಪನ್ನತೆಯನ್ನು ನಾನು ಆಗಲೇ ಅರ್ಥ ಮಾಡಿಕೊಂಡಿದ್ದರೆ ಅವಳು ಚೆನ್ನಾಗಿಯೇ ಕಲಿಯಬಹುದಾಗಿತ್ತು. ಉಪಾಧ್ಯಾಯರು ಮಾಧ್ವರು, ಆದರೆ ಭದ್ರಾವತಿಯಲ್ಲಿ ನಾನು ಅವರಿಗೆ ಅತ್ಯಂತ ಆತ್ಮೀಯನಾದ್ದರಿಂದ ನನ್ನ ಮನೆಯಲ್ಲಿಯೇ ಇಳಿದುಕೊಳ್ಳುತ್ತಿದ್ದರು. ನಾನು, ಉಪಾಧ್ಯಾಯರೇ, ನನ್ನ ಹೆಂಡತಿ ಮಡಿಯಲ್ಲಿಯೇ ಅಡುಗೆ ಮಾಡುತ್ತಾಳೆ, ತಾವು ಊಟ ಮಾಡಬಹುದು ಎಂದು ಹೇಳಿದೆ. ಅದಕ್ಕೆ ಅವರು ನಿಷ್ಕಪಟತೆಯಿಂದ, ಪುಟ್ಟಣ್ಣ, ನೀನು ಶ್ರೋತ್ರಿಯ, ನಿನ್ನ ಮನೆಯಲ್ಲಿ ಊಟ ಮಾಡಲು ನನ್ನ ಯಾವ ಅಭ್ಯಂತರವೂ ಇಲ್ಲ. ಆದರೆ ಇಲ್ಲಿ ನಿನ್ನ ಮನೆಯಲ್ಲಿ ನಾನು ಊಟ ಮಾಡಿದ್ದು ತಿಳಿದರೆ ನನಗೆ ಬೆಂಗಳೂರಿನಲ್ಲಿ ರಾಯರ ಮಠದಲ್ಲಿ ಊಟಕ್ಕೆ ಕಲ್ಲು ಬೀಳುತ್ತದೆ. ಬೇಡ, ನಾನೇ ಅಡುಗೆ ಮಾಡಿಕೊಳ್ಳುತ್ತೇನೆ ಎಂದು ಅವರೇ ಅಡುಗೆ ಮಾಡಿಕೊಂಡು ಊಟ ಮಾಡಿದರು. ಅನೇಕ ಜನ ನನ್ನನ್ನು ಆಕ್ಷೇಪಿಸಿದರು. ನಿಮ್ಮ ಮನೆಯಲ್ಲಿ ಬಂದು ಬೇರೆ ಅಡುಗೆ ಮಾಡಿಕೊಂಡು ಊಟ ಮಾಡುವುದೆಂದರೇನು? ನಿಮಗಿಂತ ಬೇರೆ ಯಾರು ಶುದ್ಧರು ಸಿಗಬೇಕು ಎಂದೆಲ್ಲ ಹಾರಾಡಿದರು. ಆದರೆ ಅವರುಗಳಿಗೆ ಉಪಾಧ್ಯಾಯರ ಹೃದಯ ಸಂಪನ್ನತೆ ಗೊತ್ತಿರಲಿಲ್ಲ. ಅದನ್ನು ಹೇಳಿ ಸುಮ್ಮನಾಗಿಸಿದೆ. ಇವತ್ತು ಅವರನ್ನು ಸ್ಮರಿಸಿಕೊಂಡು ಸಂಸ್ಕಾರ ಇರುವ ಹೆಣ್ಣು ಮಕ್ಕಳಿಗೆ ಅವಶ್ಯವಾಗಿ ವೇದ ಹೇಳಿಕೊಡಬಹುದೆಂದು ಹೇಳುತ್ತಿದ್ದೇನೆ. ನಾನೇ ಹೇಳಿಕೊಡುತ್ತಿದ್ದೇನೆ. ವಿದೇಶಿ ಮಹನೀಯ ಡಾಕ್ಟರ್ ಬ್ಯೂನೆ, ಹೃದಯ ಸಂಪನ್ನತೆಯು ಭಾರತೀಯರಲ್ಲಿ ಮಾತ್ರವಲ್ಲ ಇತರರಲ್ಲಿಯೂ ಇದೆ ಎಂಬುದನ್ನು ನನಗೆ ಮನಗಾಣಿಸಿದ ಮಹನೀಯ ಡಾಕ್ಟರ್ ಬ್ಯೂನೆ. ನಾನು ಭದ್ರಾವತಿಯಲ್ಲಿ ಎಲೆಕ್ಟ್ರಿಕ್ ಪಿಗ್ ಐರನ್ ಫರ್ನೇಸುಗಳಿಗೆ ಸೂಪರಿಂಟೆಂಡೆಂಟ್ ಆಗಿದ್ದೆ. ಅಲ್ಲಿಗೆ ಫರ್ನೇಸುಗಳನ್ನು ತಯಾರಿಸಿ ನಮಗೆ ಕೊಟ್ಟಿದ್ದ ಸ್ವೀಡನ್ನಿನ ಎಲ್ಕೆಮ್ ಕಂಪನಿಯ ಡೈರೆಕ್ಟರ್ ಆದ ಡಾಕ್ಟರ್ ಬ್ಯೂನೆ ಎಂಬುವರನ್ನು ಸಲಹೆಗಾರರಾಗಿ 3 ತಿಂಗಳಿಗೆ ಕಾರ್ಖಾನೆಯವರು ಕರೆಸಿಕೊಂಡರು. ಅವರು ನಮ್ಮ ಫರ್ನೇಸಿನಲ್ಲಿಯೇ ಸುಮಾರು ಹೊತ್ತು ಕಳೆಯುತ್ತಿದ್ದರು. ಅವುಗಳ ಅಭಿವೃದ್ಧಿಗೆ ಆಗಾಗ್ಗೆ ಸಲಹೆಗಳನ್ನೂ ನೀಡುತ್ತಿದ್ದರು. ಅವರಿಗೆ ಪೋಲಿಯೋ ಆಗಿ ಕಾಲು ಸೆಳೆದುಕೊಂಡು ಕುಂಟಿಕೊಂಡೇ ನಡೆಯುತ್ತಿದ್ದರು. ಆದರೂ ಫರ್ನೇಸಿನಲ್ಲಿ ಮೇಲಿನ ಮಹಡಿಗೆ ಹೋಗಲು ಲಿಫ್ಟ್ ಇದ್ದರೂ ಒಂದು ದಿನವೂ ಲಿಫ್ಟ್ ಉಪಯೋಗಿಸುತ್ತಿರಲಿಲ್ಲ. ಮೆಟ್ಟಿಲುಗಳನ್ನು ಹತ್ತಿಯೇ ಹೋಗುತ್ತಿದ್ದರು. ಅಷ್ಟು ದೊಡ್ಡ ಕಂಪನಿಯ ಡೈರೆಕ್ಟರ್ ಆಗಿದ್ದರೂ ನಮ್ಮ ಜೊತೆಯಲ್ಲೆಲ್ಲ ಯಾವ ಭಿಡೆಯೂ ಇಲ್ಲದೆ ಮಾತುಕತೆ ಮಾಡುತ್ತಿದ್ದರು. ನನ್ನ ಹತ್ತಿರವಂತೂ ಫರ್ನೇಸ್ ವಿಷಯ ಅಲ್ಲದೆ ನಮ್ಮ ಸಂಸ್ಕೃತಿ, ವೇದಾಂತ, ರಾಜಕೀಯ ಮುಂತಾದ ವಿಷಯಗಳನ್ನು ಮುಕ್ತ ಮನಸ್ಸಿನಿಂದ ಚರ್ಚಿಸುತ್ತಿದ್ದರು. ಫರ್ನೇಸು ಕೆಲಸದಲ್ಲಿ ಅವರ ತಾದಾತ್ಮ್ಯ ನಿಜವಾಗಿಯೂ ಅನುಕರಣೀಯ. ನಾನು ಆಫೀಸಿನಲ್ಲಿ ಕುಳಿತು ಯಾವುದಾದರೂ ಕಾಗದಗಳಿಗೆ ರುಜು ಹಾಕುತ್ತಾ ಕುಳಿತಿದ್ದರೆ, Mister Kumaraswamy, leave those things for your clerk to do, you spend your time near the furnace. ಈ ಕೆಲಸವನ್ನು ನಿಮ್ಮ ಗುಮಾಸ್ತರಿಗೆ ಬಿಡಿ, ನೀವು ಫರ್ನೇಸ್ ಹತ್ತಿರ ಆದಷ್ಟು ಕಾಲ ಕಳೆಯಿರಿ ಅನ್ನುತ್ತಿದ್ದರು. ನನಗೂ ಫರ್ನೇಸುಗಳ ಮೇಲೆ ಅಸಾಧ್ಯವಾದ ಪ್ರೀತಿಯೇ ಇತ್ತು. ಅವು ಸರಿಯಾಗಿಲ್ಲದೆ ಕಷ್ಟಪಡುತ್ತಿದ್ದರೆ ನನಗೂ ಮನಸ್ಸಿಗೆ ಬಹಳ ಕಷ್ಟವಾಗುತ್ತಿತ್ತು. ಮನೆಯಲ್ಲಿ ಬೆಳಗ್ಗೆ 5:30ಗೆ ಎದ್ದರೆ ಎದ್ದ ಕೂಡಲೇ ಕಿಟಕಿಯ ಮೂಲಕ ನೋಡುತ್ತಿದ್ದೆ. ಅಲ್ಲಿಂದ ನಮ್ಮ ಫರ್ನೇಸುಗಳ ಚಿಮಣಿಯ ಹೊಗೆ ಕಾಣುತ್ತಿತ್ತು. ಆ ಹೊಗೆಯ ಸ್ವರೂಪವನ್ನು ನೋಡಿದರೆ ಫರ್ನೇಸು ಆರೋಗ್ಯವಾಗಿದೆಯೇ ಇಲ್ಲವೇ ಅನ್ನುವುದು ತಿಳಿಯುತ್ತಿತ್ತು. ಆ ಹೊಗೆ ನೋಡಿ ಸರಿಯಾಗಿದ್ದರೆ ನಿರಾಳವಾಗಿ ಮುಂದಿನ ಶೌಚಾದಿ ಕಾರ್ಯಗಳಿಗೆ ಹೋಗುತ್ತಿದ್ದೆ. ಇಲ್ಲದಿದ್ದರೆ ತತ್ಕ್ಷಣ ಫೋನ್ ಮಾಡಿ ಫರ್ನೇಸಿನ ಸ್ಥಿತಿ ವಿಚಾರಿಸಿ ತಕ್ಕ ಸಲಹೆ ಕೊಟ್ಟು ಮುಂದಿನ ಕೆಲಸಕ್ಕೆ ಹೋಗುತ್ತಿದ್ದೆ. ಇದು ನಿತ್ಯದ ಅಭ್ಯಾಸವಾಗಿ ಬಿಟ್ಟಿತ್ತು. ನನ್ನ ಹೆಂಡತಿಯು ಹಾಸ್ಯ ಮಾಡುತ್ತಿದ್ದಳು. ಎಲ್ಲರೂ ನಿಮ್ಮನ್ನು ಪರಮ ವೈದಿಕರು ಎಂದು ತಿಳಿದುಕೊಂಡಿದ್ದಾರೆ. ನಮ್ಮ ಸಂಸ್ಕೃತಿಯಲ್ಲಿ ಬೆಳಗ್ಗೆ ಎದ್ದು ದೇವರ ಪಠ ನೋಡಿ ನಮಸ್ಕರಿಸುವುದನ್ನು ಕಂಡಿದ್ದೇನೆ. ನಿಮ್ಮನ್ನು ನೋಡಿದರೆ ಬೆಳಗ್ಗೆ ಎದ್ದು ಫರ್ನೇಸಿನ ಹೊಗೆ ನೋಡುತ್ತೀರಿ, ಇದೇನು ವಿಪರ್ಯಾಸ ಎಂದು. ನನಗೆ ಉತ್ತರ ಹೇಳಲು ತಿಳಿಯುತ್ತಿರಲಿಲ್ಲ. ಇನ್ನೂ ಪೂರ್ವ ವಯಸ್ಸು, ನಾನು ಮಾಡುತ್ತಿರುವುದು ತಪ್ಪಾಗಿರಬಹುದೇನೋ ಎನಿಸುತ್ತಿತ್ತು. ಆದರೆ ನನಗೆ ತಿಳಿಯದೆಯೇ ಬೆಳಗ್ಗೆ ಎದ್ದು ಕಿಟಕಿಯ ಮೂಲಕ ನೋಡುತ್ತಿದ್ದೆ. ಮನಸ್ಸು ನಿಜವಾಗಿಯೂ ಹೊಯ್ದಾಡುತ್ತಿತ್ತು, ತಪ್ಪು ಮಾಡುತ್ತಿದ್ದೆನೋ ಏನೋ ಎಂದು. ಆದರೆ ಅಭ್ಯಾಸ ಮಾತ್ರ ತಪ್ಪಲಿಲ್ಲ. ಒಂದು ದಿನ ಡಾಕ್ಟರ್ ಬ್ಯೂನೆ ಜೊತೆಯಲ್ಲಿ ಮಾತನಾಡುತ್ತಾ ನನ್ನ ಮನಸ್ಸಿನ ಚಡಪಟಿಕೆಯನ್ನು ಹೇಳಿದೆ.
ಅವರು ಎದುರಿಗೆ ಕುರ್ಚಿಯ ಮೇಲೆ ಕುಳಿತಿದ್ದವರು ತತ್ಕ್ಷಣ ಎದ್ದು ಬಂದು ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡು, "Kumaraswamy, you are a real furnace man. That is the quality of all furnace men everywhere in the world. There is absolutely nothing wrong about it." Kumaraswamy, ನೀವು ನಿಜವಾದ ಫರ್ನೇಸಿನ ಕೆಲಸಗಾರರು. ಒಳ್ಳೆಯ ಕೆಲಸಗಾರನ ಗುಣವೇ ಅದು. ಅದರಲ್ಲಿ ಯಾವ ವಿಧವಾದ ತಪ್ಪೂ ಇಲ್ಲ ಎಂದರು. ನನಗೆ ಎಷ್ಟೋ ಸಮಾಧಾನವಾಯಿತು. ಅವರು ಅನೇಕ ದಿನಗಳು ನಮ್ಮ ಮನೆಗೆ ಬರುವ ಆಸೆಯನ್ನು ವ್ಯಕ್ತಪಡಿಸಿದರು. ಆದರೆ ನಾನೇ ಅದಕ್ಕೆ ಪುಷ್ಟಿ ಕೊಡಲಿಲ್ಲ. ನನ್ನ ಅಂದಿನ ಮಡಿಮೈಲಿಗೆಯ ಅವಾಂತರದಲ್ಲಿ ವಿದೇಶಿಯರು ನಮ್ಮ ಮನೆಗೆ ಬಂದರೆ ಪುಣ್ಯಾಹವಾಚನ ಮಾಡಬೇಕಾಗಿ ಬರುತ್ತದೆ ಎನ್ನುವಷ್ಟರ ಮಟ್ಟಿಗೆ ಹೋಗಿತ್ತು ನನ್ನ ಬಿಗಾಟ್ರಿ. ಆದ್ದರಿಂದ ಅವರು ಅಷ್ಟು ಕಳಕಳಿಯಿಂದ ಕೇಳಿದರೂ ನಾನು ಅವರನ್ನು ಆಹ್ವಾನಿಸಲಿಲ್ಲ. ಕೊನೆಗೆ ಅವರು ಹೊರಡುವ ದಿನ ಹತ್ತಿರ ಬಂತು. ನಾನು ಆಹ್ವಾನಿಸದೇ ಇದ್ದುದಕ್ಕೆ ಅವರು ಪ್ರಾಯಃ ಕಾರಣ ಊಹಿಸಿದರು ಅಂತ ಕಾಣುತ್ತೆ. "Mister Kumaraswamy, I would love to come to your house and see with my own eyes how you people live at home. You are not inviting me thinking that your house may get polluted. You can do whatever purification you want to do after I go away, but I must visit your house. Kumaraswamy, ನಿಮ್ಮ ಮನೆಗೆ ಬಂದು ನೀವೆಲ್ಲ ಹೇಗಿದ್ದೀರಿ ಎಂಬುದನ್ನು ಕಣ್ಣಾರೆ ಕಾಣಬೇಕೆಂದು ತಹತಹ ಪಡುತ್ತಿದ್ದೇನೆ. ನಾನು ಬಂದದ್ದರಿಂದ ನಿಮ್ಮ ಮನೆ ಅಪವಿತ್ರವಾಗಬಹುದು ಎಂಬ ಕಾರಣಕ್ಕೋಸ್ಕರ ನನ್ನನ್ನು ನೀವು ಕರೆಯುತ್ತಿಲ್ಲವೆಂದು ಕಾಣುತ್ತೆ. ನಾನು ಬಂದು ಹೋದ ಮೇಲೆ ನಿಮ್ಮ ಮನೆಯನ್ನು ಯಾವ ರೀತಿಯಲ್ಲಾದರೂ ಪವಿತ್ರೀಕರಿಸಿಕೊಳ್ಳಿ. ನಾನು ಮಾತ್ರ ನಿಮ್ಮ ಮನೆಗೆ ಬಂದೇ ಹೋಗಬೇಕು ಎಂದರು. ಅವರ ಆಗ್ರಹವನ್ನು ಕಂಡು ವಿಧಿಯಿಲ್ಲದೆ ಆಹ್ವಾನಿಸಿದೆ. ಅವರಿಗೋಸ್ಕರ ಯಾವ ರೀತಿಯಾದ ವಿಶೇಷ ಏರ್ಪಾಡನ್ನೂ ಮಾಡಕೂಡದೆಂದು, ನಮ್ಮ ಮನೆಯಲ್ಲಿ ನಿತ್ಯ ಯಾವ ರೀತಿ ಇರುತ್ತೇವೋ ಹಾಗೆಯೇ ಇರಬೇಕೆಂದು ಪ್ರಾರ್ಥಿಸಿದರು. ಅಂಥದ್ದೇನೂ ವ್ಯತ್ಯಾಸ ಮಾಡಿಕೊಳ್ಳುವುದಿಲ್ಲವೆಂದು, ಅಪ್ಪಟ ಭಾರತೀಯ ವೈದಿಕನ ಮನೆಯಂತೆಯೇ ಇರುವುದೆಂದು ಆಶ್ವಾಸನೆ ಕೊಟ್ಟೆ. ನವರಾತ್ರಿ ಪಾಡ್ಯ. ಮನೆಯಲ್ಲಿ ಗೊಂಬೆ ಇಟ್ಟಿದ್ದರು. ಅಂದು ಸರಿಯಾಗಿ ತುಲಾ ಸಂಕ್ರಮಣ ಬೇರೆ ಇತ್ತು. ಬ್ಯೂನೆ ಅವರು ಅತಿಥಿ ಗೃಹದಿಂದ ಕಾರಿನಲ್ಲಿ ಸಾಯಂಕಾಲ 6:30ಗೆ ಸರಿಯಾಗಿ ಬಂದರು. ನಾನು ಆಗತಾನೇ ಸಂಧ್ಯಾವಂದನೆ ಮಾಡಿ ನಮ್ಮ ಸಹಜವಾದ ವೈದಿಕ ವೇಷದಲ್ಲಿ ಬಾಗಿಲಿಗೆ ಬಂದೆ. ಅವರು ಗೇಟು ತೆಗೆದುಕೊಂಡು ಒಳಕ್ಕೆ ಬಂದರು. ನಾನು ಮನೆ ಬಾಗಿಲಿನ ಮೆಟ್ಟಿಲುಗಳ ಮೇಲೆ ನಿಂತಿದ್ದೆ. ಅವರು ಗೇಟ್ ಹತ್ತಿರ ಹಾಗೇ 2 ನಿಮಿಷ ನನ್ನನ್ನು ನೋಡುತ್ತಾ ನಿಂತುಬಿಟ್ಟರು. ನಾನು, "Doctor, why are you staring at me? ನನ್ನ ಕಡೆ ಹಾಗೇಕೆ ನೋಡುತ್ತಿದ್ದೀರಿ?" ಎಂದು ಕೇಳಿದೆ. ಅದಕ್ಕೆ ಅವರು, "ನೀವು ಬಹಳ ಆಕರ್ಷಕವಾಗಿ ಕಾಣುತ್ತಿದ್ದೀರಿ" ಅಂದರು. ನನಗೆ ಆಶ್ಚರ್ಯ, ಅಸಾಧ್ಯವಾದ ನಗು ಬಂದುಬಿಟ್ಟಿತು. "Doctor, even my wife has never told me that I look charming. How can I be charming to you? ನನ್ನ ಹೆಂಡತಿಯೇ ನನ್ನನ್ನು ಚಾರ್ಮಿಂಗ್ ಅಂತ ಹೇಳಿಲ್ಲ, ನಿಮಗೆ ಹೇಗೆ ನಾನು ಚಾರ್ಮಿಂಗ್ ಆದೇನು ಎಂದೆ. ಅದಕ್ಕೆ ಅವರು, I don't know, your dress, your personality etcetera attracted me and I started staring at you. ನಿಮ್ಮ ವೇಷಭೂಷಣಗಳು, ನಿಮ್ಮ ವ್ಯಕ್ತಿತ್ವ ಎಲ್ಲವೂ ನನ್ನನ್ನು ನಿಮ್ಮನ್ನೇ ನೋಡುವಂತೆ ಮಾಡಿತು ಎಂದರು. ನನ್ನ ವೈದಿಕ ವೇಷ, ಹಣೆಯಲ್ಲಿದ್ದ ವಿಭೂತಿ, ಆಗತಾನೇ ಸಂಧ್ಯಾವಂದನೆ ಮಾಡಿ ಬಂದಿರುವುದು ಎಲ್ಲವೂ ಸೇರಿ ಆ ವಿದೇಶಿಯನನ್ನು ಆಕರ್ಷಿಸಿದೆಯಲ್ಲ ಎಂದು ಸಂತೋಷಪಟ್ಟೆ. ಖೇದವೂ ಆಯಿತು. ಕೇವಲ ಬಹಿರ್ವೇಷದಲ್ಲಿಯೇ ನಮ್ಮದೆಲ್ಲ ಆಗಿ ಹೋಯಿತಲ್ಲ, ನಿಜವಾಗಿಯೂ ಈ ವೇಷದ ಜೊತೆಗೆ ಮಹರ್ಷಿಗಳ ಶುದ್ಧ ಹೃದಯವೂ ಸೇರಿದ್ದರೆ ಎಂದು. 10 ವರ್ಷಗಳ ಹಿಂದೆ ಪನ್ನಾದಲ್ಲಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಬರುವಾಗ ಆ ಗ್ರಾಮದ ಮುಗ್ಧ ಜನಗಳು ನನಗೆ ದೀರ್ಘದಂಡ ನಮಸ್ಕಾರ ಮಾಡಿದ್ದು ಜ್ಞಾಪಕ ಬಂತು. ಆಯಿತು, ಅವರನ್ನು ಒಳಕ್ಕೆ ಕರೆದು ನಮ್ಮ ಮನೆಯಲ್ಲಿದ್ದ ಎರಡೇ ಎರಡು ಕುರ್ಚಿಗಳಲ್ಲಿ ಒಂದರಲ್ಲಿ ಅವರನ್ನು ಕೂರಿಸಿದೆ. ಅವರು, should I not come inside, ನಾನು ಒಳಕ್ಕೆ ಬರಕೂಡದೆ ಎಂದು ಕೇಳಿದರು. ನಾನು ಅಗತ್ಯವಾಗಿ ಬರಬಹುದು, ಕಾಲಿನ ಬೂಟ್ಸುಗಳನ್ನು ಕಳಚಿಟ್ಟು ಬರಬೇಕು ಎಂದೆ. ಕೂಡಲೇ ಓ ಗ್ಲ್ಯಾಡ್ಲಿ ಎಂದು ಹೇಳಿ ಶೂ ಕಾಲುಚೀಲಗಳನ್ನು ಕಳಚಿ ಒಳಕ್ಕೆ ಬಂದರು. ಅವರ ಹಿಂದೆಯೇ ನಾನು ಕುರ್ಚಿಯನ್ನೂ ತಂದೆ. ಅವರು ತತ್ಕ್ಷಣ, ನೀವೆಲ್ಲರೂ ನಿತ್ಯ ಕುರ್ಚಿಯ ಮೇಲೆ ಕೂರುತ್ತೀರಾ ಎಂದು ಕೇಳಿದರು. ಇಲ್ಲ, ನಾವು ಚಾಪೆ ಹಾಕಿ ಕೆಳಗೆ ಕೂರುತ್ತೇವೆ ಎಂದು ಹೇಳಿದೆ. I shall also sit on the floor, ನಾನು ಕೆಳಗೆ ಕೂರುತ್ತೇನೆ ಎಂದು ನೆಲದ ಮೇಲೆಯೇ ಕೂರಲು ಹೊರಟರು. ಅವರ ಶರಾಯಿ ಕೊಳೆಯಾದೀತು ಎಂಬ ಭಯದಿಂದ ತತ್ಕ್ಷಣ ಚಾಪೆ ಹಾಸಿದೆ. ಅದರ ಮೇಲೆ ಆನಂದವಾಗಿ ಪದ್ಮಾಸನ ಹಾಕಿ ಕುಳಿತರು. ಎದುರುಗಡೆ ಬೊಂಬೆಗಳ ಪ್ರದರ್ಶನ. ಅವರ ಸ್ವಭಾವದಂತೆ ಒಂದೊಂದನ್ನು ಇದೇನು ಇದೇನು ಎಂದು ಕೇಳುತ್ತಾ ಸಂತೋಷ ಆಶ್ಚರ್ಯಗಳನ್ನು ವ್ಯಕ್ತಪಡಿಸುತ್ತಾ ತಮ್ಮ ಕುತೂಹಲವನ್ನು ತೋರಿಸುತ್ತಿದ್ದರು. ಆ ವೇಳೆಗೆ ನನ್ನ ಇಬ್ಬರು ಹೆಣ್ಣು ಮಕ್ಕಳೂ ಬಂದು ಬೊಂಬೆ ಹತ್ತಿರ ದೀಪ ಹಚ್ಚಿ ಆರತಿ ಎತ್ತಿ 10 ನಿಮಿಷ ತಮಗೆ ಬಾಯಿಪಾಠ ಆಗಿರುವ ಶ್ಲೋಕಗಳನ್ನು ಹೇಳಿದರು. ಬ್ಯೂನೆಗೆ ಆಶ್ಚರ್ಯವೋ ಆಶ್ಚರ್ಯ, ಇಷ್ಟು ಹೊತ್ತು ಬಾಯಿಯಲ್ಲೇ ಹೇಳುವಷ್ಟು ಕಲಿತಿದ್ದಾರಲ್ಲ ಎಂದು. ಆಮೇಲೆ ನಾನು ಹೇಳಿದೆ, ನಮ್ಮ ದೇಶದಲ್ಲಿ ವೇದಗಳನ್ನು 10 ನಿಮಿಷ ಅಲ್ಲ, 100 ಗಂಟೆಗಳ ಕಾಲ ಪುಸ್ತಕದ ಕಡೆ ತಿರುಗಿಯೂ ನೋಡದೆ ಬಾಯಿಯಲ್ಲೇ ಹೇಳುವ ಮಹನೀಯರು ಇದ್ದಾರೆ. ಅವರಿಗೆ ದಿಗ್ಭ್ರಮೆ. ಆಮೇಲೆ ಮನೆಯಲ್ಲಿ ಮಾಡಿದ ಕೆಲವು ತಿಂಡಿಗಳನ್ನು ಕೊಡುತ್ತೇನೆಂದು ಹೇಳಿದೆ. ಅಗತ್ಯವಾಗಿ ಎಂದರು. ನಮ್ಮ ಮನೆಯಲ್ಲಿ ಟೇಬಲ್, ಪ್ಲೇಟ್, ಸ್ಪೂನ್, ಫೋರ್ಕ್ಗಳು ಇಲ್ಲ. ನೆಲದ ಮೇಲೆ ಬಾಳೆ ಎಲೆಯಲ್ಲಿ ಬಡಿಸುತ್ತೇವೆ, ಕೈನಲ್ಲಿ ತಿನ್ನಬೇಕು ಎಂದು ಹೇಳಿದೆ. ಅದಕ್ಕೆ ಅವರು, Mister Kumaraswamy, I have enough tables, plates, spoons and forks in my country. I want to be one with you and eat as you eat every day.
But wherever I go in India, people make special efforts to get the spoons, forks, etcetera. They don't listen to me at all. I feel bad when they express happiness that they have an opportunity that day to eat with spoons and forks because of my visit. I am extremely glad that you are asking me to eat as you eat every day. Kumaraswamy, ನಮ್ಮ ಊರಿನಲ್ಲಿ ನನಗೆ ಬೇಕಾದಷ್ಟು ಸ್ಪೂನ್ಗಳು ಫೋರ್ಕ್ಗಳು ಇವೆ. ನಾನು ನಿಮ್ಮವನಾಗಿದ್ದು ನಿಮ್ಮಂತೆಯೇ ತಿನ್ನಬೇಕೆಂಬ ಆಸೆ. ಆದರೆ ಭಾರತದಲ್ಲಿ ನಾನು ಎಲ್ಲಿ ಹೋದರೂ ಜನಗಳು ನನಗೋಸ್ಕರ ಟೇಬಲ್, ತಟ್ಟೆ, ಸ್ಪೂನ್ ಮುಂತಾದವುಗಳನ್ನು ತರುತ್ತಾರೆ. ತಾವೂ ಹಾಗೆಯೇ ನನ್ನ ಜೊತೆಯಲ್ಲಿ ಊಟ ಮಾಡುತ್ತಾರೆ. ನನಗೆ ಅತ್ಯಂತ ಬೇಜಾರಾಗುವ ಸಂಗತಿ ಎಂದರೆ ಅವತ್ತಿನ ದಿನ ನನ್ನ ಜೊತೆಯಲ್ಲಿ ಆ ರೀತಿ ಊಟ ಮಾಡುವ ಅವಕಾಶ ಸಿಕ್ಕಿದ್ದಕ್ಕಾಗಿ ಅವರು ಪಡುವ ಸಂತೋಷ. ಇವತ್ತು ನಿಮ್ಮ ಮನೆಯಲ್ಲಿ ನಿಮ್ಮಂತೆಯೇ ಊಟ ಮಾಡಲು ನನಗೆ ಬಹಳ ಸಂತೋಷವಾಗಿದೆ. ಬಾಳೆ ಎಲೆ ಹಾಕಿ ಹುಳಿಯನ್ನ, ಕೋಸಂಬರಿ, ಪಾಯಸ, ಒಬ್ಬಟ್ಟು ಬಡಿಸಿದೆವು. ತಿನ್ನಲು ಆರಂಭ ಮಾಡಿದರು. ಒಬ್ಬಳಿಗೆ 8 ವರ್ಷ, ಇನ್ನೊಬ್ಬಳಿಗೆ 4 ವರ್ಷ. ಗಟ್ಟಿಯಾಗಿ ನಗಲು ಆರಂಭಿಸಿದರು. ಏಕೆ ಅಂತ ನೋಡಿದರೆ ಅವರು ಎರಡೂ ಕೈಗಳಲ್ಲಿ ತೆಗೆದುಕೊಂಡು ತಿನ್ನುತ್ತಿದ್ದರು. ಅವರು ಏತಕ್ಕೆ ನಗುತ್ತಿದ್ದಾರೆ ಎಂದು ಕೇಳಿದರು. ನಾವು ತಿನ್ನಲು ಎರಡೆರಡು ಕೈಗಳನ್ನು ಉಪಯೋಗಿಸುವುದಿಲ್ಲ, ಬಲಗೈಯಲ್ಲಿ ಮಾತ್ರ ತಿನ್ನುತ್ತೇವೆ. ಎಡಗೈ ಬೇರೆ ಕೆಲಸಕ್ಕೆ ಉಪಯೋಗವಾಗುತ್ತದೆ. ನೀವು ಎರಡೆರಡು ಕೈಗಳಿಂದ ತಿನ್ನುವುದನ್ನು ನೋಡಿ ಹುಡುಗರು ನಗುತ್ತಿದ್ದಾರೆ ಎಂದೆ. ತಾವೂ ಹೊಟ್ಟೆ ತುಂಬ ನಕ್ಕರು. ಎಡಗೈಯನ್ನು ಬೆನ್ನ ಹಿಂದೆ ಇಟ್ಟುಕೊಂಡು ತಿನ್ನಲು ಆರಂಭಿಸಿದರು. ಅವರು ಎಡಗೈಯನ್ನು ಬೆನ್ನ ಹಿಂದೆ ಇಟ್ಟುಕೊಂಡ ಬಗೆ, ಅವರು ತಿನ್ನುತ್ತಿದ್ದ ರೀತಿ ಎಲ್ಲವೂ ಮಕ್ಕಳಿಗೆ ಮೋಜೆನಿಸಿತು. ಅವತ್ತು ತುಲಾ ಸಂಕ್ರಮಣವಾದ್ದರಿಂದ ಮನೆಯಲ್ಲಿ ಚಿಗಳಿ ಉಂಡೆ ಮಾಡಿದ್ದರು. ಅದನ್ನೂ ಬಡಿಸಿದ್ದರು. ಅದೇನು, ಅದು ತಿನ್ನುವುದು ಹೇಗೆ ಎಂದು ಕೇಳಿದರು. ಅದೊಂದು ಸಿಹಿ, ಅದನ್ನು ತೆಗೆದುಕೊಂಡು ಹಾಗೇ ಬಾಯಿಗೆ ಎಸೆದುಕೊಂಡರೆ ಸರಿ ಎಂದು ನಾನೇ ಒಂದನ್ನು ಎಸೆದುಕೊಂಡು ತಿಂದು ತೋರಿಸಿದೆ. ಅವರೂ ತೆಗೆದು ಸ್ವಲ್ಪ ದೂರದಿಂದಲೇ ಬಾಯಿಗೆ ಎಸೆದುಕೊಂಡರು. ಆದರೆ ಆ ಚಿಗಳಿ ಉಂಡೆ ಅವರ ಬಾಯಿಗೆ ಹೋಗದೆ ಮೂಗಿಗೆ ಬಡಿದು ಎಲೆಗೆ ಬಿದ್ದು ಪುಡಿ ಪುಡಿಯಾಯಿತು. ಅದನ್ನು ನೋಡಿ ಮಕ್ಕಳು ಬಿದ್ದು ಬಿದ್ದು ನಕ್ಕರು. ಅವರೂ ಅವರ ಜೊತೆಯಲ್ಲಿ ಸೇರಿ ಚೆನ್ನಾಗಿ ನಕ್ಕು ಇನ್ನೊಂದನ್ನು ಸರಿಯಾಗಿ ಎಸೆದುಕೊಂಡು ತಿಂದರು. ಬ್ರಿಟಿಷ್ ರಾಜ್ಯಭಾರದ ಕಾಲದಲ್ಲಿ ಒಬ್ಬ ಬಿಳಿ ಚರ್ಮದವನನ್ನು ನೋಡಿ ನಗುವಷ್ಟೂ ಸ್ವಾತಂತ್ರ್ಯವಿಲ್ಲದಿದ್ದ ನಮ್ಮ ದೇಶದಲ್ಲಿ ಮಕ್ಕಳು ಒಬ್ಬ ಬಿಳಿಯನ ಬವಣೆಯನ್ನು ನೋಡಿ ನಗುವಷ್ಟು ಸ್ವಾತಂತ್ರ್ಯವಾದರೂ ಇದೆಯಲ್ಲ ಎಂದು ಸಂತೋಷಪಟ್ಟೆ. ಸ್ವತಂತ್ರ ಭಾರತದ ಗಳಿಕೆ ಇದೊಂದೇಯೋ ಏನೋ. ಎಲ್ಲವನ್ನೂ ಖುಷಿಯಾಗಿ ತಿಂದಾದ ಮೇಲೆ ಎಲೆಯನ್ನು ಏನು ಮಾಡಬೇಕೆಂದು ಕೇಳಿದರು. ಮಡಚಿ ಹಿಂದುಗಡೆ ಬೇಲಿಯಾಚೆ ಹಾಕಬೇಕೆಂದು ಹೇಳಿದೆ. ಅತಿಥಿಯ ಎಲೆಯನ್ನು ಎತ್ತುವ ದೊಡ್ಡತನವನ್ನೂ ಆಗ ನಾನು ತೋರಿಸಲಿಲ್ಲ. ಮ್ಲೇಚ್ಛನ ಎಂಜಲೆಲೆಯನ್ನು ನಾವು ಎತ್ತುವುದೇ ಎಂಬ ಒಣ ದುರಹಂಕಾರ ಮಡಿ. ನನ್ನ ಹೃದಯ ಸಂಪನ್ನತೆಯ ಮಟ್ಟ ಅದು. ಪಾಪ, ಹಾಗೇ ತೆಗೆದುಕೊಂಡು ಹೋಗಿ ಎಸೆದು ಅಲ್ಲಿಯೇ ನಲ್ಲಿಯಲ್ಲಿ ಕೈ ತೊಳೆದುಕೊಂಡು ಬಂದರು. ಸ್ವಲ್ಪವಾದರೂ ಬೇಜಾರನ್ನಾಗಲಿ ಅಸಹ್ಯವನ್ನಾಗಲಿ ತೋರಿಸಲಿಲ್ಲ. ಬಂದು ಅಲ್ಲಿ ಇಲ್ಲಿ ನೋಡುತ್ತಾ ಅಲ್ಲಿಟ್ಟಿದ್ದ ವೀಣೆಯನ್ನು ನೋಡಿದರು. What is this ಎಂದು ಕೇಳಿದರು. ಇದೇನು? ಅದೊಂದು ವಾದ್ಯ, ಅದಕ್ಕೆ ವೀಣೆ ಎಂದು ಹೆಸರು ಅಂತ ಹೇಳಿದೆ. Who plays on this? ಇದನ್ನು ಯಾರು ನುಡಿಸುತ್ತಾರೆ? My wife plays, ನನ್ನ ಹೆಂಡತಿ ನುಡಿಸುತ್ತಾಳೆ ಎಂದು ಹೇಳಿದೆ. ನಾನು ಹಾಗೆ ಹೇಳಿದ ತತ್ಕ್ಷಣ ಹಾಲಿನಲ್ಲಿ ನಿಂತಿದ್ದವರು ಒಂದೇ ನೆಗೆತಕ್ಕೆ ಹಾರಿ ಅಡುಗೆ ಮನೆ ಬಾಗಿಲ ಬಳಿ ನಿಂತಿದ್ದ ನನ್ನ ಹೆಂಡತಿ ಮುಂದೆ ನಿಂತು ಇನ್ನೇನು ಕೈ ಹಿಡಿದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅವಳು ಸ್ವಲ್ಪ ಹಿಂದೆ ಸರಿದಳು. You must play veena now, I want to listen. ನೀವು ಈಗ ವೀಣೆಯನ್ನು ನುಡಿಸಬೇಕು, ನಾನು ಕೇಳುತ್ತೇನೆ ಎಂದು ಆಗ್ರಹಪೂರ್ವಕವಾಗಿ ಕೇಳಿಕೊಂಡಳು. ಪಾಪ, ನನ್ನ ಹೆಂಡತಿ ಆಪಾದಮಸ್ತಕವಾಗಿ ಬೆವೆತಿದ್ದಾಳೆ, ಮುಖವೆಲ್ಲ ಕೆಂಪಾಗಿದೆ, ಇನ್ನೂ ಸಣ್ಣ ವಯಸ್ಸು, ಅನ್ಯ ಪುರುಷರ ಜೊತೆಯಲ್ಲಿ ಹಾಗೆಲ್ಲ ವ್ಯವಹಾರ ಮಾಡಿಯೇ ಅಭ್ಯಾಸವಿಲ್ಲ. ಏಕ್ದಮ್ ಒಬ್ಬ ಪಾಶ್ಚಾತ್ಯನು ಎದುರಿಗೆ ಬಂದು ಕೈಯನ್ನು ಹಿಡಿಯುವುದಕ್ಕೇ ಬಂದು ಬಿಟ್ಟರೆ ಅವಳ ಅವಸ್ಥೆ ಏನಾಗಬೇಡ. ಇಂಗ್ಲಿಷ್ ಸರಿಯಾಗಿ ಮಾತನಾಡಲೂ ಬರುವುದಿಲ್ಲ. ಅವಳ ಅವಸ್ಥೆಯನ್ನು ಕಂಡು ನನಗೇ ಪಾಪವೆನಿಸಿತು. ನಾನೇ ಡಾಕ್ಟರ್ ಬ್ಯೂನೆ ಹತ್ತಿರ ಹೋಗಿ ಅವಳಿಗೆ ಅಭ್ಯಾಸ ಬಿಟ್ಟು ಹೋಗಿ 7-8 ವರ್ಷಗಳಾಗಿವೆ, ಈಗ ನುಡಿಸಲು ಸಾಧ್ಯವಿಲ್ಲ, ಇನ್ನು ನೀವು ಇನ್ನೊಂದು ಬಾರಿ ನಿಮ್ಮ ಧರ್ಮಪತ್ನಿಯೊಡನೆ ಬಂದಾಗ ಖಂಡಿತ ನುಡಿಸುತ್ತಾಳೆ ಎಂದು ಹೇಳಿ ಅವಳನ್ನು ಆ ಪರಿಸ್ಥಿತಿಯಿಂದ ಪಾರುಮಾಡಿದೆ. ತತ್ಕ್ಷಣ ಅವರು, Mrs Kumaraswamy, you must not only play the veena for us, but also you must teach my wife all the delicious dishes that you have prepared today. How lucky must be Kumaraswamy and others in your country for whom their wives cook delicious food and serve it also with love. I am extremely happy today. Mrs ಕುಮಾರಸ್ವಾಮಿಯವರೇ, ನಾವು ಇಬ್ಬರೂ ಇನ್ನೊಂದು ಬಾರಿ ಬಂದಾಗ ನೀವು ವೀಣೆ ನುಡಿಸಬೇಕು. ಅದೊಂದೇ ಅಲ್ಲ, ಇವತ್ತು ನೀವು ತಯಾರಿಸಿದ್ದ ರುಚಿ ರುಚಿಯಾದ ಅಡುಗೆ ಎಲ್ಲವನ್ನೂ ಅವಳಿಗೆ ಹೇಳಿಕೊಡಬೇಕು. ಕುಮಾರಸ್ವಾಮಿ ಮತ್ತು ಈ ದೇಶದ ಇತರರು ಎಂಥ ಅದೃಷ್ಟಶಾಲಿಗಳು. ಅವರಿಗೆ ಅವರವರ ಪತ್ನಿಯರು ರುಚಿ ರುಚಿಯಾಗಿ ಅಡುಗೆ ಮಾಡುವುದೂ ಅಲ್ಲದೆ ಬಡಿಸಿಯೂ ಬಡಿಸುತ್ತಾರೆ. ಇವತ್ತು ನಾನು ಅತ್ಯಂತ ಸಂತೋಷಿತನಾಗಿದ್ದೇನೆ. ಇಷ್ಟು ಹೇಳಿ ಮಕ್ಕಳನ್ನು ಮುದ್ದಾಡಿ ಹೊರಟು ಹೋದರು. ಪುನಃ ನಾನು ಅವರನ್ನು ನೋಡಲಿಲ್ಲ. ಆದರೆ ಅವರ ಹೃದಯ ಸಂಪನ್ನತೆ, ಮುಗ್ಧ ಸ್ವಭಾವ, ಸ್ಪೋರ್ಟಿವ್ ಸ್ಪಿರಿಟ್, ನಿರಹಂಕಾರ ಪ್ರವೃತ್ತಿ ಇವುಗಳೆಲ್ಲವೂ ಅಚ್ಚಳಿಯದೆ ಮನಸ್ಸಿನಲ್ಲಿ ನಿಂತಿವೆ. 40 ವರ್ಷಗಳಾದವು. ಅವರು ಹೊರಟು ಹೋದ ಮೇಲೆ ಮನೆಯನ್ನೇನೂ ಪವಿತ್ರ ಮಾಡಲು ಹೋಗಿಲ್ಲ. ಈಗ ಯೋಚಿಸಿದರೆ ಅಂಥ ಹೃದಯ ಸಂಪನ್ನರು, ಗುಣವಂತರು ಬಂದಿದ್ದರಿಂದ ಮನೆ ಪವಿತ್ರವೇ ಆಯಿತೇನೋ ಎನಿಸುತ್ತದೆ.